ಮಿತ್ರರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿಶೇಷವಾಗಿ ಕ್ರೋಧಿನಾಮ ಸಂವತ್ಸರಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವಸಂತ ಋತು ಚೈತ್ರ ಮಾಸಕ್ಕೆ ಸ್ವಾಗತ. ಭೂಮಿ ತನ್ನ ಪರಿಕ್ರಮಣವನ್ನು ತನ್ನ ಆದಿಯಲ್ಲಿ ಯಾವ ಬಿಂದುವಿನಿಂದ ಪ್ರಾರಂಭಿಸಿ ಅದೇ ಬಿಂದುವನ್ನು ಮತ್ತೆ ಪ್ರವೇಶಿಸಿ ಒಂದು ದಿನವನ್ನು ಭೂಮಿಗೆ ಒಂದು ದಿನವನ್ನು ಮನುಷ್ಯನಿಗೆ ಒಂದು ವರ್ಷವನ್ನು ಪೂರೈಸುತ್ತೋ ಅದೇ ರೀತಿಯಾಗಿ ಒಂದೊಂದು ಯುಗಗಳನ್ನು ಕೂಡ ಕಳೆದುಕೊಂಡು ಬಂದಂತಹ ಈ ಭೂಮಿ ಮತ್ತೆ ತನ್ನ ಹೊಸ ಪರಿಕ್ರಮಣವನ್ನು ಪ್ರಾರಂಭಿಸುವುದಕ್ಕೆ ಅದೇ ಒಂದು ಬಿಂದುವನ್ನು ಪ್ರವೇಶ ಮಾಡಿರುವುದರಿಂದ ಆ ಮೂಲಕ ಹಸಿರಿನ ಒಂದು ಹಸಿರು ಗುಚ್ಛದಿಂದ ಕಂಗೊಳಿಸುವಂತಹ ಈ ಭೂಗೋಳ ಅತ್ಯಂತ ಪ್ರಾಕೃತಿಕ ವಿಸ್ಮಯ ಕೌತುಕ. ಆ ಒಂದು ಕೌತುಕಕ್ಕೆ ತಮಗೆ ಸ್ವಾಗತ. ಮಿತ್ರರೇ, ಈ ಚೈತ್ರ ಮಾಸ ಯಾವ ಯಾವ ರೀತಿಯಾದಂತಹ ಗ್ರಹಸ್ಥಿತಿಯನ್ನು ಹೊಂದಿದೆ ಎಂಬುದಾಗಿ ಚಿಂತಿಸಿ ನೋಡೋಣ. ಇಲ್ಲಿ ಮುಖ್ಯವಾಗಿ ಕಂಡುಬರುವಂಥದ್ದು ಈ ಒಂದು ಚೈತ್ರ ಮಾಸದಲ್ಲಿ ಕುಂಭ, ಮೀನ, ಮೇಷರಾಶಿ ಮತ್ತು ವೃಷಭ ರಾಶಿಗಳಲ್ಲೇ ಗ್ರಹದ ಅತ್ಯಂತ ಹೆಚ್ಚಿನ ಒಂದು ಸ್ಥಿತಿತ್ವ ಇರುವಂಥದ್ದು. ಹಾಗೆಯೇ ಕನ್ಯಾದಲ್ಲಿ ಮಾತ್ರ ಕೇತುವಿನ ಒಂದು ಗೋಚರ ಕಾಣುವಂಥದ್ದು. ಅತಿ ಮುಖ್ಯವಾಗಿ ಈ ಚೈತ್ರ ಮಾಸದಲ್ಲಿ ಅನೇಕ ಗ್ರಹಸ್ಥಿತಿಯ ಬದಲಾವಣೆಗಳು. ಬುಧನು ಮೀನರಾಶಿಯನ್ನು ಕುಂಭದಿಂದ, ಕುಜನು ಮೀನರಾಶಿಯನ್ನು ಕುಂಭದಿಂದ, ಹಾಗೆಯೇ ಈ ಮೇ ಮೀನರಾಶಿಯಿಂದ ರವಿಯು ಮೇಷರಾಶಿಯನ್ನು, ಮೇಷರಾಶಿಯಿಂದ ಗುರುವು ವೃಷಭ ರಾಶಿಯನ್ನು ಪ್ರವೇಶಿಸುವ ವಿಶಿಷ್ಟವಾದಂತಹ ಮಾಸ ಈ ಚೈತ್ರ ಮಾಸ. ಇದು ಒಂಬತ್ತನೇ ತಾರೀಕು ಏಪ್ರಿಲ್ನಿಂದ ಎಂಟು ಮೇವರೆಗೆ ಗ್ಯಾಗ್ರಿನ್ ಕ್ಯಾಲೆಂಡರ್ ಪ್ರಕಾರ ಇರ್ತಕ್ಕಂಥ ಚೈತ್ರ ಮಾಸ. ಬನ್ನಿ ಮಿತ್ರರೇ, ಈ ಒಂದು ಗ್ರಹ ಸ್ಥಿತಿಯಿಂದ ನಿಮ್ಮ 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 ರಾಶಿಯಲ್ಲಿ ಯಾವ ವ್ಯತ್ಯಾಸಗಳು ಅಥವಾ ಯಾವ ರೀತಿಯಾದ ಶುಭ ಫಲಗಳಿದೆ ಎಂಬುದ, ಎಂತೆಂತಹ ಶುಭ ಫಲಗಳನ್ನು ನೀವು ಅನುಭವಿಸುವುದಕ್ಕೆ ಸಾಧ್ಯ, ಅದಕ್ಕೆ ಪ್ರತಿಬಂಧಕ ವಿಷಯಗಳೇನು ಎಂಬುದಾಗಿ ಸರಿಯಾಗಿ ವಿಚಾರ ಮಾಡೋಣ. ಮಿತ್ರರೇ, ಈ ವಿಡಿಯೋವನ್ನು ಕೊನೆ ತನಕ ತಪ್ಪದೆ ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಯಾಕೆಂದರೆ ವಿಡಿಯೋದ ಕೊನೆಯಲ್ಲೂ ಕೂಡ ಅತಿ ಉಪಯುಕ್ತವಾದಂಥ ಅತ್ಯುತ್ತಮವಾದ ಮಾಹಿತಿ ನಿಮಗೆ ಖಂಡಿತವಾಗಿ ಲಭ್ಯ ಇದೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಖಂಡಿತವಾಗಿ ಸಂಪೂರ್ಣವಾದ ರೀತಿಯಲ್ಲಿ ಇದನ್ನು ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಅಷ್ಟೇ ಅಲ್ಲ, ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗ ಮಾಡ್ತೀರಾ, ಲೈಕ್ ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಈ ಒಂದು ನಿರಂತರವಾದಂತಹ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಒಂದು ಸಪೋರ್ಟ್, ಅತ್ಯುತ್ತಮವಾದ ಸಾಮಾಜಿಕ ಕಾಳಜಿಯನ್ನು ಹೊಂದಿ ಮಾಡ್ತಾ ಇರ್ತಕ್ಕಂತಹ ಈ ಒಂದು ವಿಡಿಯೋಗಳು ನಿಮ್ಮ ಜೀವನದಲ್ಲಿ ಒಳ್ಳೆಯ ಬೆಳಕನ್ನು ಮೂಡಲಿ ಎಂಬ ಆಶಯ ಮೂಡಿಸಲಿ ಎಂಬುವಂಥ ಆಶಯದೊಂದಿಗೆ ಮಾಡುವಂಥ ಈ ವಿಡಿಯೋಗಳು, ಅದೇ ರೀತಿಯಾಗಿ ಸರಿಯಾದ ಮಾರ್ಗದರ್ಶನ ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ನಾವು ಮುಂದಾಗಿದ್ದಕ್ಕೆ ನಿಮ್ಮ ಒಂದು ಸಂಪೂರ್ಣ ಸಹಕಾರ ಇವೆಲ್ಲವೂ ಕೂಡ ನಿಮ್ಮಿಂದ ನಾವು ಬಯಸಿದ್ದೇವೆ. ಮಿತ್ರರೇ, ನಿಮಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಎಂಬುವಂತಹ ಒಂದು ನಾವು ನಂಬಿದ ಭಗವಂತನಲ್ಲಿ ನಾವು ಪ್ರಾರ್ಥಿಸುತ್ತಾ, ನೀವೆಲ್ಲಿದ್ದೀರೋ, ಎಲ್ಲಿ ಹೇಗಿದ್ದೀರೋ, ಯಾರೋ ಏನೋ ಗೊತ್ತಿಲ್ಲದಿದ್ದರೂ ಕೂಡ ನಿಮಗೆ ಅತ್ಯುತ್ತಮವಾದ ಫಲ ಸಿಗಲಿ ಎನ್ನುವಂಥ ನಮ್ಮ ಆರ್ಷ ಪರಂಪರೆಯ ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ನಾವು ಈ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗಾಗಿ ಇದನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಒಳ್ಳೆಯ ಮಾಹಿತಿಯನ್ನು ರವಾನೆ ಮಾಡುವ ಒಂದು ಪುಣ್ಯಾಂಶ ಸಂಭೂತರಾಗಿ ನೀವು ನಮಗೂ ಕೂಡ ಸಹಕಾರವನ್ನು ನೀಡ್ತೀರಾ ಎಂದು ಭಾವಿಸ್ತೇವೆ. ಮಿತ್ರರೇ, ನೋಡೋಣ ಈ ಒಂದು ಚೈತ್ರ ಮಾಸದಲ್ಲಿ ನಿಮ್ಮ ರಾಶಿಯ ಫಲ ಹೇಗಿದೆ ಎಂಬುದಾಗಿ ನೋಡೋಣ ಮಿತ್ರರೇ, ಬನ್ನಿ. ವೃಶ್ಚಿಕ ರಾಶಿಯ ಅಧಿಪತಿಯೇ ಕುಜ. ಕುಜನು ಪಂಚಮದಲ್ಲಿ ಗೋಚಾರದಲ್ಲಿ ಕಂಡುಬಂದು ಮೇಷರಾಶಿಯಿಂದ ಪ್ರವೇಶ ಮಾಡುವಂತಹ ವೃಷಭ ರಾಶಿಗೆ ಪ್ರವೇಶ ಮಾಡಿ ಗುರುವು ಸಪ್ತಮದಲ್ಲಿ ಬರುವಂತಹ ಆರನೇ ಮನೆಯಿಂದ ಸಪ್ತಮಕ್ಕೆ ಗುರು ಪ್ರವೇಶ ಮಾಡುವ ವೃಶ್ಚಿಕ ರಾಶಿಯವರಿಗೆ ಈ ಒಂದು ವಸಂತ ಋತು ಚೈತ್ರ ಮಾಸ ಕ್ರೋಧಿನಾಮ ಸಂವತ್ಸರದ ಈ ಒಂದು ಸಂವತ್ಸರ ಸ್ವರ್ಣ ಪುಟದಾಗಲಿದೆ. ನಿಮ್ಮ ಜೀವನದ ಚೈತ್ರ ಜೀವನ ಚೈತ್ರದ ಸ್ವರ್ಣಪುಟವಾಗಲಿದೆ. ಆದರೆ ನಿತ್ಯ ತಾಯಿ ತಂದೆಯನ್ನು ನಮಸ್ಕರಿಸುವಂತಹ ಯಾವ ವ್ಯಕ್ತಿಗಳಿದ್ದರೂ ಪ್ರಕ್ರಿಯೆಯ ಮೂಲಕವಾಗಿ ಯಾರು ಕ್ರಿಯಾಶೀಲರಾಗಿ ಮಾಡ್ತಾ ಇದ್ದೀರೋ, ತಾಯಿ ತಂದೆ ಗುರು ಗಣಪತಿ ಹಾಗೂ ಕುಲದೇವರನ್ನು ಯಥಾಕ್ರಮವಾಗಿ ಆರಾಧನೆ ಮಾಡ್ತಾ ಅಹಂಕಾರವೆನ್ನುವ ಅಜ್ಞಾನದಿಂದ ಮುಕ್ತರಾಗಿ ನಿರಹಂಕಾರ ಮತ್ತು ನಿಸ್ವಾರ್ಥಗಳಿಂದ ಯಾರು ತುಂಬಿ ತುಳುಕುವಂತಹ ಒಂದು ಮನಸ್ಥಿತಿಯನ್ನು ಹೊಂದಿದ್ದೀರೋ, ಯಾರು ಮಾನಸಿಕವಾದ ಹಿನ್ನಡೆಯನ್ನು ಪಡೆಯದೆ ಆತ್ಮಬಲವನ್ನು ಹೆಚ್ಚಿಸಿಕೊಳ್ಳತಕ್ಕಂತಹ ಕ್ರಿಯೆಯಲ್ಲಿ ತೊಡಗಿದಿರೋ, ಅನೇಕರಿಗೆ ಉಪಕಾರ ಮತ್ತು ನಿಸ್ವಾರ್ಥ ಭಾವದಿಂದ ನೀವು ನಿರಂತರವಾಗಿ ಬುದ್ಧಿಯನ್ನು ಸಂಸ್ಕಾರಯುಕ್ತವಾಗಿ ಮಾಡಿಕೊಳ್ಳಲು ಪ್ರಾರಂಭಿಸಿದ್ದೀರೋ, ಯಾರು ಆ ದಿಶೆಯಲ್ಲಿ ಆ ಮಾರ್ಗದ ಮಾರ್ಗದಲ್ಲಿ ಚಲನೆಯನ್ನು ಮಾಡ್ತಾ ಇದ್ದೀರೋ, ಗುರು ಹಿರಿಯರ ಗೌರವದ ಜೊತೆಗೆ ಅವರ ಮಾರ್ಗದರ್ಶನವನ್ನು ಸ್ಪಷ್ಟವಾಗಿ ತೆಗೆದುಕೊಂಡು ಜೀವನದ ನಿರ್ಧಾರಗಳನ್ನು ಜೀವನದ ಹೆಜ್ಜೆಗಳನ್ನು ಇಡ್ತಾ ಇದ್ದೀರೋ ಅಂಥವರಿಗೆ ಈ ಬಾರಿಯ ಪ್ರವೇಶ ಸಪ್ತಮಕ್ಕೆ ಪ್ರವೇಶ ಮಾಡುವ ಗುರುವಿನಿಂದ ಅತ್ಯುತ್ತಮವಾದ ಜೀವನ ನಿರ್ಧಾರದ ಮುಂದಿನ ಭವಿಷ್ಯತ್ತಿನ ಮಹಾ ಅಡಿಪಾಯ ಈ ಒಂದು ಚೈತ್ರ ಮಾಸ. ಅಂತಹ ಒಂದು ಉತ್ತಮ ಸಂಸ್ಕಾರಯುಕ್ತರಾದಂತಹ ನಿಮಗೆ ಇರ್ತಕ್ಕಂತಹ ಅತ್ಯುತ್ತಮವಾದ ದಿನಗಳು ಈ ಚೈತ್ರ ಮಾಸ. ಹೇಗೆ ಇಷ್ಟೊಂದು ಉತ್ತಮವಾದ ಫಲ ಸಿಗಲು ಸಾಧ್ಯ? ನಿಮ್ಮ ನಿಮ್ಮ ಕ್ರಿಯೆ, ನಿಮ್ಮ ಸಂಸ್ಕಾರ ಹಾಗೂ ನೀವು ಯಾವುದನ್ನು ಯಾವ ರೀತಿಯಾಗಿ ಸ್ವೀಕರಿಸ್ತೀರಿ ಎನ್ನುವ ಆಧಾರದ ಮೇಲೆ ನಿಮಗೆ ಅತ್ಯುತ್ತಮವಾದ ಫಲ ಈ ಚೈತ್ರ ಮಾಸದಲ್ಲಿ ಲಭ್ಯವಾಗ್ತದೆ. ನಿಮ್ಮ ಪೂರ್ವಜನ್ಮದ ಪಾಪ ಪುಣ್ಯಾದಿಗಳನ್ನು ಸೂಚಿಸುವಂತಹ ಜಾತಕ ಚಕ್ರದ ಪರಿಶೀಲನೆಯು ಕೂಡ ಅತ್ಯಂತ ಮುಖ್ಯವಾಗಿರ್ತದೆ. ಅದಕ್ಕಾಗಿ ನಮ್ಮನ್ನು ಸಂಪರ್ಕಿಸಲಿಕ್ಕೂ ಕೂಡ ಸಾಧ್ಯ ಇದೆ. ಪಂಚಮದಲ್ಲಿ ಇರ್ತಕ್ಕಂತಹ ಶುಕ್ರ ಕುಜ ಬುಧ ರಾಹು ಯುತಿಯಿಂದಾಗಿ ಅನೇಕ ವಿಧವಾದಂಥ ಮಾನಸಿಕ ಗೊಂದಲಗಳು ಈ ಮಾಸದಲ್ಲಿ ಆದರೆ ಸಹ ಸ ಏನು ನಿಸ್ಸಂದೇಹವಾಗಿ ಆಗುವ ಸಾಧ್ಯತೆಗಳಿದೆ. ಆಕಸ್ಮಿಕವಾಗಿ ಆ ರೀತಿಯಾದಂಥ ಘಟನೆಗಳು ನಡೆದರೆ ಯಾವುದೇ ರೀತಿಯ ಆಶ್ಚರ್ಯ ಇಲ್ಲ. ಅದಕ್ಕಾಗಿ ಏನು ಮಾಡಬೇಕು? ನಿಮ್ಮ ಜಾತಕಕ್ಕೆ ಅನುಗುಣವಾಗಿ ನಿಮ್ಮ ಜೀವನದ, ಏಕೆಂದರೆ ಈ ವೃಶ್ಚಿಕ ರಾಶಿಯವರಿಗೆ ಆದರೂ ಕೂಡ ಇದರಲ್ಲಿ ಅತ್ಯಂತ ಶ್ರೀಮಂತರೇ ಇರ್ಬೋದು, ಅತ್ಯಂತ ಬಡವರಿರ್ಬೋದು, ಅತ್ಯಂತ ಒಳ್ಳೆಯವರು ಇರ್ಬೋದು, ಅತಿ ಕೆಟ್ಟವರು ಇರ್ಬೋದು. ಇದು ಯಾವ ರಾಶಿಗೆ ಸೀಮಿತ ಅಲ್ಲ, ಹಾಗೆ ಫಲಗಳು ಸೀಮಿತ ಅಲ್ಲ. ನಿಮ್ಮ ನಿಮ್ಮ ಸಂಸ್ಕಾರ ಈ ಜನ್ಮದಲ್ಲಿ ನಿಮ್ಮ ಯಾವ ರೀತಿಯಾಗಿ ನೀವು ಬದುಕ್ತಾ ಇದ್ದೀರಾ, ಕುಟುಂಬ ಹೇಗಿದೆ, ಅಲ್ಲಿ ದೇವತಾರಾಧನೆ ಹೇಗಿದೆ, ನಿಮ್ಮ ಸಂಸ್ಕಾರ ಹೇಗಿದೆ ಅನ್ನುವುದರ ಮೇಲೆ, ಪೂರ್ವಜನ್ಮದ ಪಾಪಾಂಶ ಪುಣ್ಯಾಂಶಗಳ ಮೇಲೆ ನಿಮ್ಮ ಜೀವನದ ಉನ್ನತಿ ಅವಲಂಬಿತವಾಗಿದೆ. ಆದ್ದರಿಂದಾಗಿ ಸಪ್ತಮದಲ್ಲಿರುವ ಬರುವ ಗುರುವು ಅತ್ಯುತ್ತಮವಾದ ಫಲವನ್ನು ಸೂಚಿಸುತ್ತಾ ಇರುವುದು ಸತ್ಯ. ಅದನ್ನು ಪಡೆಯುವವರು ಎಷ್ಟು ಜನ ಎನ್ನುವಂಥದ್ದು ಒಂದಿಷ್ಟು ಪ್ರಶ್ನಾರ್ಥಕ ಚಿಹ್ನೆ. ಯಾಕೆಂದರೆ ಜಾತಕದಲ್ಲಿ ಏನಾದರೂ ಪೂರ್ವ ಜನ್ಮಾರ್ಜಿತವಾದಂತಹ ಪಾಪಾಂಶವನ್ನು ಅನುಭವಿಸುವಂತಹ ಸಮಯ ನಿಮ್ಮದಾಗಿದ್ದಲ್ಲಿ ಇಂತಹ ಗುರು ಗೋಚಾರದಲ್ಲಿ ಸಪ್ತಮದಲ್ಲಿ ಬಂದು ನೇರ ದೃಷ್ಟಿಯನ್ನು ಇಟ್ಟರೂ ಕೂಡ ಅನೇಕ ವಿಧವಾದ ಹಿನ್ನಡೆಯನ್ನು ನೀವು ಅನುಭವಿಸುತ್ತಿದ್ದರೆ ಆಶ್ಚರ್ಯ ಇಲ್ಲ. ಈಗಾಗಲೇ ಇರುವಂತಹ ನಿಮಗೆ ನಿಮ್ಮ ಮಾತೆ ಶತ್ರುತ್ವವಾಗಿ ಪರಿಣಮಿಸಿರಬಹುದು. ಆರನೇ ಮನೆಯಲ್ಲಿರುವಂತಹ ಗುರುವಿನಿಂದ ಶತ್ರುಗಳ ಸಂಖ್ಯೆಯು ಹೆಚ್ಚಾಗಿದ್ದಿರಬಹುದು. ಅವೆಲ್ಲವೂ ನಿರ್ನಾಮ ಆಗುವಂತಹ ಸಮಯವೇ ಈ ಚೈತ್ರ ಮಾಸ. ಆದ್ದರಿಂದ ನಿಮ್ಮ ನಿತ್ಯದ ಕ್ರಿಯೆ ಅತಿ ಮುಖ್ಯವಾಗಿ ಸಂಸ್ಕಾರಯುಕ್ತವಾಗಿದ್ದಾಗ ಅತಿ ಉತ್ತಮವಾದ ಫಲ ನಿಮ್ಮದಾಗುತ್ತದೆ ಎನ್ನುವುದರಲ್ಲಿ ಯಾವ ಸಂದೇಹ ಇಲ್ಲ ಮಿತ್ರರೇ. ದ್ವಿತೀಯಾಧಿಪತಿಯಾದ ಗುರುವಿನ ನೇರ ದೃಷ್ಟಿಯಿಂದಾಗಿ ಹಣಕಾಸಿನ ಹರಿವು ಮತ್ತೆ ಬರುವಂಥ ಎಲ್ಲ ಲಕ್ಷಣಗಳು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ದೈವ ಬಲವನ್ನು ಸರಿಯಾಗಿ ಬಳಸಿಕೊಳ್ಳುವುದಕ್ಕೆ, ದೈವ ಬಲವನ್ನು ಸ್ವೀಕರಿಸಲು ಪೂರಕವಾಗಿರುವ ಮನೋಭಾವ ಸಂಸ್ಕಾರಗಳನ್ನು ನೀವು ಹೊಂದಿದ್ದರೆ ಖಂಡಿತವಾಗಿಯೂ ನಿಮ್ಮ ಈ ಒಂದು ಚೈತ್ರ ಮಾಸ ನಿಮ್ಮ ಭದ್ರ ಭವಿಷ್ಯತ್ತಿನ ಮಹಾಬುನಾದಿಯಾಗಬಲ್ಲದು. ಮಿತ್ರರೇ, ಇದನ್ನು ಸದುಪಯೋಗ ಮಾಡಿಕೊಳ್ಳಲಿಕ್ಕಾಗಿ ನೀವು ಉತ್ತಮವಾದಂಥ ಗುರುವಿನ ಆರಾಧನೆ, ಗುರು ಹಿರಿಯರ ಆಶೀರ್ವಾದ, ಮಾರ್ಗದರ್ಶನವನ್ನು ಪಡೆಯುವುದು ಅತಿ ಸೂಕ್ತ. ಸಾಮಾನ್ಯವಾಗಿ ಕುಜನ ಆಧಿಪತ್ಯವಿರುವಂತಹ ಈ ರಾಶಿಯಲ್ಲಿ ಸಿಟ್ಟು ಸ್ವಾಭಾವಿಕವಾಗಿ ಬರುವಂಥ ಲಕ್ಷಣಗಳು ಕೂಡ ಕಂಡುಬಂದರೂ ಸಿಟ್ಟನ್ನು ದೂರ ಮಾಡಿ, ಆ ಕುಜನಿಂದ ಉಂಟಾಗುವ ದುಷ್ಪರಿಣಾಮವನ್ನು ದೂರ ಮಾಡಿ, ತಾಳ್ಮೆಯನ್ನು ವಹಿಸಿ ಮುಂಗೋಪ ಇತ್ಯಾದಿಗಳನ್ನು ಬಿಡುವ ಮೂಲಕವಾಗಿ, ಬುದ್ಧಿಗೆ ಕೆಲಸ ಕೊಡುವ ಮೂಲಕವಾಗಿ ಮುಂಗೋಪಾದಿಗಳನ್ನು ಬಿಡಲಿಕ್ಕೆ ಸಾಧ್ಯ ಇದೆ. ಅದು ನಿಮ್ಮ ಜೀವನದ ಒಂದು ಕೆಟ್ಟ ಫಲವನ್ನು ಕೊಡಲಿಕ್ಕಾಗಿಯೇ ಮುಂಗೋಪ ಇರ್ತದೆ. ನಿಮ್ಮ ದೇಹದ ಮೇಲೆ ಕೆಟ್ಟ ಪರಿಣಾಮ, ಯೋಗಗಳ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರಿದರೆ ಅದು ಆಶ್ಚರ್ಯ ಇಲ್ಲ. ಹಾಗಾಗಿ ತಾಳ್ಮೆ ತಾಳಿದವನು ಬಾಳಿಯಾನು ಎನ್ನುವ ಗಾದೆ ಮಾತಿನಂತೆ, ಹಿರಿಯರ ಮಾರ್ಗದರ್ಶನದಂತೆ ತಾಳ್ಮೆಯನ್ನು ವಹಿಸಿಕೊಂಡಾಗ ನಿಮ್ಮ ಬುದ್ಧಿಶಕ್ತಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿ, ಸಾಮಾನ್ಯವಾಗಿ ನಿಮ್ಮ ಯೋಚನೆಗಳು ಯೋಗ್ಯ ರೀತಿಯಲ್ಲಿ ಬಂದು ನಿಮ್ಮ ಸಂಸ್ಕಾರವು ಉತ್ತಮವಾಗುತ್ತಾ ಹೋದಲ್ಲಿ ಉತ್ತಮ ಸಂಸ್ಕಾರಯುಕ್ತವಾದ ಯೋಚನೆ ನಿಮ್ಮ ಜೀವನವನ್ನು ಅತ್ಯಂತ ಉನ್ನತಿಯ ಪಥದತ್ತ ಎಳೆದುಕೊಂಡು ಹೋಗುತ್ತೆ. ಆದ್ದರಿಂದ ಅಂತಹ ಒಂದು ಉತ್ತಮ ಸಂಸ್ಕಾರ ನಿಮ್ಮದು ಆಗಬೇಕು. ಈಗಾಗಲೇ ಇದ್ದವರಿಗೆ ಅತಿ ಉತ್ತಮವಾದ ಫಲ ಕಟ್ಟಿಟ್ಟ ಬುತ್ತಿ. ಹಾಗೆ ಈ ಒಂದು ವೃಶ್ಚಿಕ ರಾಶಿಗೆ ಎಂತೆಂತಹ ಒಳ್ಳೆಯ ಫಲಗಳಿದೆ ಎಂಬುದಾಗಿ ನೋಡ್ತಾ ಹೋದರೆ, ಉದ್ಯೋಗಾಧಿಪತಿಯಾದಂತಹ ರವಿಯು ಆರನೇ ಮನೆಯಲ್ಲಿ ಪ್ರವೇಶ ಮಾಡೋದಂದರೆ ಈ ಚೈತ್ರ ಮಾಸದಲ್ಲಿ ಗೌರ್ಮೆಂಟ್ ಉದ್ಯೋಗಾದಿಗಳನ್ನು ಬಯಸೋರಿಗೆ ಸ್ವಲ್ಪ ಕಷ್ಟವಾದರೂ ಕೂಡ ಮುಂದೆ ಅನುಕೂಲ ಆಗುವಂಥ ಎಲ್ಲ ಲಕ್ಷಣಗಳು ಕೂಡ ಇದೆ. ಅದಕ್ಕಾಗಿ ಈಶ್ವರನ ಆರಾಧನೆ ಮಾಡಿದಾಗ ನಿಮಗೆ ಅನೇಕ ಉದ್ಯೋಗಗಳಲ್ಲಿ ಪ್ರಗತಿ ಆಗಬಹುದು. ಇಲ್ಲದಲ್ಲಿ ಆರೋಗ್ಯದಲ್ಲೂ ಕೂಡ ವ್ಯತ್ಯಾಸಗಳು ಉಂಟಾಗುವಂಥ ಲಕ್ಷಣಗಳಿದೆ. ಅತಿಯಾದ ಚಿಂತೆ ಆರೋಗ್ಯಕ್ಕೆ ಹಾನಿಕರ.
ಚಿಂತನೆ ಜೀವನಕ್ಕೆ ಶುಭಕರ, ಚಿಂತೆ ದೇಹಕ್ಕೆ ಜೀವನಕ್ಕೆ ಸಂಪೂರ್ಣ ಹಾನಿಕರ. ಚಿಂತೆಯನ್ನು ದೂರ ಮಾಡಿ ಚಿಂತನೆಯನ್ನು ಮಾಡುವಂತಹ ಕ್ರಿಯೆಯನ್ನು ಮಾಡುವ ಮೂಲಕವಾಗಿ ಎಲ್ಲ ಒಳಿತನ್ನು ಸ್ವೀಕರಿಸುವ ಮಹಾನ್ ಶಕ್ತಿಯಾಗಿ ನೀವು ಬೆಳೆದಾಗ ಜಗತ್ತಿನ ಎಲ್ಲ ಕಡೆಯ ಒಳಿತು ಕೂಡ ನಿಮಗೆ ಉಂಟಾಗುವ ಭಾಸ ನಿಮಗೆ ಖಂಡಿತವಾಗ್ತದೆ. ಹೇಗೆ ರವಿಯ ಪ್ರಕಾಶ ಸ ಸಮಸ್ತ ಪ್ರಪಂಚಕ್ಕೂ ಕೂಡ ಬೀಳುತ್ತದೆಯೋ ಅದೇ ರೀತಿಯಾಗಿ ಸಮಸ್ತ ಪ್ರಪಂಚದ ಎಲ್ಲ ಒಳ್ಳೆಯದು ಕೂಡ ನಮಗಾಗಬೇಕು ಎನ್ನುವಂತಹ ಚಿಂತನೆಯನ್ನು ನೀವು ರೂಢಿಸಿಕೊಳ್ಳಿ. ನಮಗೆ ಹೀಗಾಗೋಯ್ತಲ್ಲ ಎನ್ನುವಂತಹ ಚಿಂತನೆಯಿಂದ ಹೊರಗೆ ಬನ್ನಿ. ಅಂತಹ ಆ ರೀತಿಯಾದ ಚಿಂತನೆ ದೃಷ್ಟಿದೋಷಕ್ಕೆ ಕಾರಣವಾಗ್ತದೆ. ನಿಮ್ಮನ್ನು ನೀವು ಒಳ್ಳೆಯ ರೀತಿಯಾಗಿ ಭಾವಿಸಿಕೊಂಡು ಒಳ್ಳೆಯ ಸಂಸ್ಕಾರಯುಕ್ತರಾಗಿ ಮನೋಬಲವನ್ನು ವೃದ್ಧಿಸಿಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋವನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕ, ನಿಮ್ಮ ಉತ್ತಮ ಸಂಸ್ಕಾರಯುಕ್ತವಾದಂಥ ಕಮೆಂಟ್ ಮಾಡುವ ಮೂಲಕ ವಿಡಿಯೋವನ್ನು ನೋಡಿ ಲೈಕ್ ಮಾಡಿ ಶೇರ್ ಮಾಡುವ ಮೂಲಕವಾಗಿ, ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಿಮ್ಮ ಒಂದು ಮುಂದಿನ ಉತ್ತಮ ಮಾರ್ಗದರ್ಶನಕ್ಕಾಗಿ ನಿರಂತರ ನಮ್ಮ ಎಲ್ಲ ಕೇವಲ ಭವಿಷ್ಯತ್ತಲ್ಲ ಉಳಿದಂಥ ಅನೇಕ ವಿಚಾರಗಳ ಶುಭ ವಿಡಿಯೋಗಳು ನಿಮ್ಮ ಮೊಬೈಲಿಗೆ ಬರಲಿಕ್ಕಿದೆ. ಹಾಗಾಗಿ ಅದಕ್ಕೆ ಯಾವುದೇ ಖರ್ಚಿರೋದಿಲ್ಲ. ನಿಮ್ಮ ಒಂದು ಸಮಯದಲ್ಲಿ ಉತ್ತಮ ಸಮಯವನ್ನು ನಿರ್ವಹಿಸಲಿಕ್ಕೆ ಈ ನಮ್ಮ ಅನೇಕ ವಿಡಿಯೋಗಳು ನಿಮಗೆ ಸಹಕಾರ ಮಾಡಬಲ್ಲವು. ಯಾವುದೋ ಒಂದು ನಮ್ಮ ಹೇಳಿಕೆ ನಿಮ್ಮ ಜೀವನದ ಬದಲಾವಣೆಗೆ ಕಾರಣವಾದರೆ ಖಂಡಿತವಾಗಿಯೂ ಆಶ್ಚರ್ಯ ಇಲ್ಲ. ಆದ್ದರಿಂದ ಅಂತಹ ಒಂದು ಉತ್ತಮ ಮಾರ್ಗದರ್ಶನವನ್ನು ಮಾಡಬೇಕೆನ್ನುವ ಚಿಂತನೆಯನ್ನು ಹೊತ್ತು ನಾವು ಬಂದಿದ್ದೇವೆ. ಇದರ ಸದುಪಯೋಗವನ್ನು ಅದೆಷ್ಟು ಜನರು ಮಾಡಿಕೊಳ್ತಾರೋ ಅದು ದೈವೇಚ್ಛೆ. ಆದರೆ ಎಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಲಿಕ್ಕಾಗತ್ತೋ ಮಾಡುವ ಮೂಲಕ ನಿಮ್ಮ ಉತ್ತಮ ಸಂಸ್ಕಾರ ಸಹಕಾರ ಎರಡನ್ನೂ ಕೂಡ ತೋರಿಸಬೇಕಾಗಿ ನಾವು ಆತ್ಮೀಯ ವಿನಂತಿಯನ್ನು ತಮ್ಮಲ್ಲಿ ಮಾಡಿಕೊಳ್ತೇವೆ. ಚೈತ್ರ ಮಾಸ, ಈ ಒಂದು ಚೈತ್ರ ಮಾಸದಲ್ಲಿ ಅತ್ಯುತ್ತಮವಾದ ಫಲ ನಿಮ್ಮದು ಆಗಲೇಬೇಕೆನ್ನುವ ಚಿಂತನೆಯನ್ನು ಹೊಂದಿರಿ. ಶಾರದಾ ಮಾತೆ, ಜ್ಞಾನಾಧಿದೇವತೆ ಸಂಪೂರ್ಣ ಅನುಗ್ರಹ ನಿಮಗೆ ಸಿಗುವಂತಾಗಲಿ. ಪಂಚಮಾಧಿಪತಿಯಾದಂತಹ ಗುರುವು ಸಪ್ತಮಕ್ಕೆ ಬರ್ತಾ ಇರತಕ್ಕಂಥದ್ದು ಉತ್ತಮ ಉದ್ಯೋಗ ಯೋಗ, ವಿದ್ಯಾಯೋಗ ಇತ್ಯಾದಿಗಳಾಗ್ತದೆ. ಆದ್ದರಿಂದಾಗಿ ಎಲ್ಲ ರೀತಿಯಿಂದಾಗಿ ಅತ್ಯುತ್ತಮವಾದ ಫಲ ಈ ಒಂದು ರಾಶಿಯವರಿಗೆ ಖಂಡಿತವಾಗಿ ಸಿಗಲಿ ಅಂತ ಹೇಳ್ತಾ ಇನ್ನು ಮುಂದಿನ ಭಾಗವನ್ನು ಪ್ರವೇಶಿಸೋಣ ಮಿತ್ರರೇ. ನೋಡಿ, ಇಲ್ಲಿ ಯಾವ ರಾಶಿಯವರ ಜೊತೆಗೆ ವ್ಯವಹಾರಾದಿಗಳನ್ನು ಮಾಡಿದಾಗ ನಮಗೆ ಸಹಕಾರ ಯಾವ ರಾಶಿಯವರಿಂದ ಸಿಗ್ತದೆ, ಯಾವಾಗ ಲಾಭಾಂಶಗಳು ಹೆಚ್ಚಿಗೆ ಬರ್ಬೋದು, ಯಾವ ರಾಶಿಯವರ ಜೊತೆ ನಾವು ಚಿಂತನೆ ವ್ಯವಹಾರಾದಿಗಳನ್ನು ಸತ್ಸಂಗಗಳನ್ನು ಮಾಡಿದಾಗ ಹೆಚ್ಚಿನ ಲಾಭ, ಹೀಗೂ ಸಾಧ್ಯನಾ ಅಂತ ಕೇಳಿದ್ರೆ ಖಂಡಿತ ಸಾಧ್ಯ ಮಿತ್ರರೇ. ಇತ್ತೀಚಿನ ದಿನದಲ್ಲಿ ಈ ವಿಡಿಯೋಗಳನ್ನು ಮಾಡಲಿಕ್ಕಾಗಿಲ್ಲ, ಆದರೆ ಅನೇಕರ ಒಂದು ಅನುಭವಜನ್ಯವಾದಂತಹ ಜೀವನವನ್ನು ನೋಡಿ ನಾವು ಇದನ್ನು ಪ್ರಾರಂಭ ಮಾಡಿದ್ದೇವೆ. ಇದರಲ್ಲಿ ಸತ್ಯ ಇದೆ. ಅನೇಕರು ಇದೇ ರೀತಿಯಾಗಿ ಯಾವ ರಾಶಿಯವರು ಇವರು ಅಂತ ಚಿಂತನೆ ಮಾಡಿಕೊಂಡು ಹೇಗೆ ನಾವು ನಮಗೆ ಒಂದು ಯಾವುದಾದ್ರೂ ಒಂದು ಕಂಪನಿ ಇದೆ ಅಥವಾ ಯಾವುದೋ ಒಂದು ಸಂಸ್ಥೆ ಇದೆ, ನಮಗೊಬ್ಬರು ಕೆಲಸಕ್ಕೆ ಬೇಕು ಇತ್ಯಾದಿಗಳನ್ನು ನೋಡುವಾಗ ಯಾರ ಮೂಲಕ ಸಹಕಾರ ಬೇಕು, ನಾವು ಹಣ ಇದ್ದವರ ಹತ್ರ ಹಣ ಕೇಳೋದಕ್ಕೆ ಸ್ವಾಭಾವಿಕ ಸಹಕಾರವನ್ನು ಬಯಸುವಂಥದ್ದು. ಆದರೆ ಯಾರು ಹಣ ಕೊಡುವ ಮನೋಭಾವನೆ ಇದೆ ಅವರ ಹತ್ರ ಕೇಳಬೇಕಾಗ್ತದೆ. ಅದೇ ರೀತಿಯಾಗಿ ಯಾವ ರೀತಿಯ ಸಹಕಾರವನ್ನು ಪಡೆಯೋದಕ್ಕೆ ರಾಶಿ ಯಾವ ರಾಶಿಯವರಿಂದ ಸಹಕಾರ ಸಿಗ್ತದೆ ಅನ್ನುವುದು ತುಂಬ ಮುಖ್ಯವಾದ ಅಂಶ ಕೂಡ ಹೌದು ಮಿತ್ರರೇ. ಹಾಗಾಗಿ ಇಲ್ಲಿ ಯಾವ ರೀತಿಯಾಗಿ ನಾವು ಸಹಕಾರವನ್ನು ಕೇಳಬೇಕು, ಎಂಥವರಲ್ಲಿ ಯಾವ ರಾಶಿಯವರಲ್ಲಿ ಕೇಳಬೇಕು ಎನ್ನುವುದು ಅತಿ ಮುಖ್ಯವಾದ ಚಿಂತನೆ ಕೂಡ ಆಗ್ತದೆ. ಹಾಗಾಗಿ ಈ ವೃಶ್ಚಿಕ ರಾಶಿ ಸಂಜಾತರೆಲ್ಲರಿಗೂ ಕೂಡ ಯಾವ ರಾಶಿಯವರಿಂದ ಹೆಚ್ಚಿನ ಸಹಕಾರ ಸಿಗಬಹುದು ಅಂತ ಚಿಂತನೆಯನ್ನು ಮಾಡಿದಾಗ ಮುಖ್ಯವಾಗಿ ಧನು ರಾಶಿಯವರಿಂದ ನಿಮ್ಮ ಕುಟುಂಬದ ಕಲಹಾದಿಗಳ ನಿವಾರಣೆಗೆ, ಕುಟುಂಬಕ್ಕಾಗಿ ಮಾರ್ಗದರ್ಶನಕ್ಕಾಗಿ, ಹಣಕಾಸಿನ ವ್ಯವಹಾರಾದಿಗಳಿಗೆ ಭದ್ರತೆಗಾಗಿ, ಅನೇಕ ವಿಧವಾದಂತಹ ಸಹಕಾರ ಸಲಹೆಗಳಿಗಾಗಿ ಈ ಒಂದು ಯಾವ ಧನು ರಾಶಿಯವರು ನಿಮಗೆ ಸಹಕಾರ ಕೊಡುವಂಥ ಸಾಧ್ಯತೆ ಹೆಚ್ಚಿದೆ. ಈ ರಾಶಿಯನ್ನು ಕೊಟ್ಟು ಬೇರೆಯವರು ಕೂಡ ಕೊಡಬಹುದು, ನಿಮ್ಮ ನಿಮ್ಮ ಯೋಗ. ಅದು ಅತಿ ಮುಖ್ಯವಾಗಿ ಸಾಮಾನ್ಯವಾಗಿ ಗೋಚರದಲ್ಲಿ ಕಾಣತಕ್ಕಂತಹ ರಾಶಿಗಳನ್ನು ನಿಮಗೆ ಹೇಳ್ತಾ ಇದ್ದೇನೆ. ವೃಶ್ಚಿಕ ರಾಶಿಯವರಿಗೆ ಅನಂತರ ವೃಷಭ ರಾಶಿಯವರಿಂದಲೂ ಕೂಡ ಉತ್ತಮವಾದಂತಹ ಸಹಕಾರ ಸಿಗುವಂಥ ಎಲ್ಲ ಲಕ್ಷಣಗಳಿದೆ. ಹಾಗೆ ಇನ್ನು ಅತಿ ಮುಖ್ಯವಾಗಿ ಈ ಕಟಕ ರಾಶಿಯವರಿಂದ ಅನೇಕ ಪುಣ್ಯಾಂಶಗಳನ್ನು, ಒಳ್ಳೆಯ ಮಾರ್ಗದರ್ಶನವನ್ನು ಹಾಗೂ ದೇವತಾ ಆರಾಧನೆಗಳ ಫಲವನ್ನು ಅವರ ಮೂಲಕವಾಗಿ ಪಡೆಯುವಂಥ ಯೋಗಗಳು. ಇನ್ನು ಈ ಸಿಂಹ ರಾಶಿಯವರಿಂದ ಸಾಮಾನ್ಯವಾಗಿ ಉದ್ಯೋಗದ ವಿಚಾರದಲ್ಲಿ ಸಲಹೆ ಸಿಗುವಂಥ ಲಕ್ಷಣಗಳು. ಇನ್ನು ಕನ್ಯಾ ರಾಶಿಯವರಿಂದ ಅತಿ ಹೆಚ್ಚಿನ ಲಾಭಾಂಶಗಳು. ಈ ರೀತಿಯಾಗಿ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಕಂಡುಬರ್ತದೆ. ಹಾಗಾಗಿ ಮಿತ್ರರೇ, ಈ ರೀತಿಯಾದ ವ್ಯವಹಾರವನ್ನು ಇಂಥವರ ಜೊತೆ ರಾಶಿ ಇತ್ಯಾದಿಗಳನ್ನು ನೋಡಿ ಮಾಡುವುದರಿಂದ ನಿಮಗೆ ಸುಲಭವಾಗಿ ಸ್ವಲ್ಪ ಅಂಥವರ ಜೊತೆ ಸತ್ಸಂಗ ಇತ್ಯಾದಿಗಳನ್ನು ಮಾಡುವ ಮೂಲಕವಾಗಿ, ವಿಮರ್ಶೆಯನ್ನು ಮಾಡುವ ಮೂಲಕವಾಗಿ ಅನೇಕ ವಿಧವಾದಂತಹ ನಿರ್ಧಾರವನ್ನು ಜೀವನದಲ್ಲಿ ತೆಗೆದುಕೊಳ್ಳಲಿಕ್ಕೆ ಉತ್ತಮವಾದಂತಹ ಚೈತ್ರ ಮಾಸ ಇದು. ಇನ್ನು ಯಾರ ಜೊತೆ ವ್ಯವಹಾರ ಮಾಡುವುದರಿಂದ ತೊಂದರೆ ಆಗ್ಬೋದು ಅಥವಾ ನಿಮ್ಮ ಸಹಕಾರವನ್ನು ಅವರು ಹೆಚ್ಚಿಗೆ ಬಯಸ್ತಾ ಇರ್ಬೋದು, ಅವರಿಗೆ ಸಹಕಾರ ಅತಿಯಾಗಿ ಕೊಡುವುದರಿಂದ ನಿಮಗೇನೆಲ್ಲ ಕಷ್ಟವಾಗ್ಬೋದು ಅಂತಹ ರಾಶಿಯವರು ಯಾರ ಅರ್ಥಾತ್ ಯಾರ ಜೊತೆ ವ್ಯವಹಾರವನ್ನು ಜಾಗೃತೆಯಿಂದ ಮಾಡಬೇಕು, ಯಾವ ರಾಶಿ ಸಂಜಾತರ ಜೊತೆ ಎಂಬುದಾಗಿ ಒಂದು ಚಿಂತನೆಯನ್ನು ಮಾಡಿದಾಗ ಮಿತ್ರರೇ, ಈ ವೃಶ್ಚಿಕ ರಾಶಿಯವರಿಗೆ ಮೇಷರಾಶಿಯವರ ಜೊತೆಗೆ ಶತ್ರುತ್ವವನ್ನು ಕಟ್ಟಿಕೊಳ್ಳುವ ಯೋಗ ಬರಬಹುದು, ದೂರ ಇರಬೇಕು. ಹಾಗೂ ಆ ಶತ್ರುತ್ವದ ಭಾವನೆಯನ್ನು ಬಿಡಬೇಕು ಮೇಷರಾಶಿಯವರ ಜೊತೆಗೆ. ಹಾಗೆಯೇ ಮೇಷರಾಶಿಯವರ ಜೊತೆಗೆ ಅತಿ ಜಾಗೃತಿಯಿಂದ ವ್ಯವಹಾರ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ಇನ್ನು ಕಟಕ ರಾಶಿಗಿಂತ ಮುಖ್ಯವಾಗಿ ಮಿಥುನ ರಾಶಿಯವರ ಜೊತೆಗೆ, ಕಟಕ ರಾಶಿಯವರಿಂದ ಒಳ್ಳೆಯ ಫಲಗಳು ಕಂಡು ಬರ್ತದೆ. ಹಾಗಂತ ಕೆಟ್ಟವರಿದ್ದರೆ ಅವರು ಒಳ್ಳೆಯ ಫಲ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಬಟ್ ಅವರು ಕೆಟ್ಟದ್ದು ಮಾಡಿದ್ರೆ ನಿಮ್ಗೆ ಒಳ್ಳೆಯದಾಗ್ಬೋದು, ಇದೊಂದು ಸಾಧ್ಯತೆಗಳಿರ್ತದೆ. ಕೆಲವೊಮ್ಮೆ ಕೆಟ್ಟದ್ದಾಗೋದೆಲ್ಲ ಒಳ್ಳೆಯದಕ್ಕಾಗಿ ಆಗಿರುತ್ತೆ. ಆ ರೀತಿಯಲ್ಲಿ ಕೂಡ ಈ ಒಂದು ಒಳ್ಳೆಯ ರಾಶಿಯವರ ಜೊತೆಗೆ ವ್ಯವಹಾರ ಮಾಡಿದಾಗ ಅಲ್ಲಿ ಅವರು ಕೆಟ್ಟದ್ದನ್ನು ಬಯಸುವ ವ್ಯಕ್ತಿಗಳಿದ್ದರೂ ಕೂಡ ಅದು ಒಳ್ಳೆಯದಾಗಿ ಪರಿಣಮಿಸುವಂಥ ಎಲ್ಲ ಲಕ್ಷಣಗಳಿರ್ತದೆ ಮಿತ್ರರೇ. ಹಾಗೆ ಇಲ್ಲಿ ಈ ಮಿಥುನ ರಾಶಿಯವರಿಂದಲೂ ಕೂಡ ಅತ್ಯಂತ ಜಾಗೃತೆಯಿಂದ ವ್ಯವಹಾರ ಮಾಡಿಕೊಳ್ಬೇಕಾಗತ್ತೆ. ಹಾಗಾಗಿ ಎಷ್ಟೊತ್ತಿಗೆ ಅವರು ನಂಬಿಕೆಗೆ ದ್ರೋಹ ಮಾಡ್ಬೋದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲದಿರುವ ಸ್ಥಿತಿಗಳು ಬರಬಹುದು. ಹಾಗಾಗಿ ಯಾವ ಜಾಗ್ರತೆಯಲ್ಲಿ ವ್ಯವಹಾರಾದಿಗಳನ್ನು, ನಿತ್ಯ ವ್ಯವಹಾರಗಳನ್ನು, ಒಮ್ಮೆ ಕುಟುಂಬದಲ್ಲೇ ಅದೇ ರಾಶಿಯವರಿದ್ದರೆ ಯಾವ ರೀತಿಯಾಗಿ ಅವರ ಜೊತೆ ಇರಬೇಕು, ನಿಮ್ಮ ಕುಟುಂಬದಲ್ಲೇ ಹೆಂಡತಿ ಮಕ್ಕಳು ಗಂಡ ಹೆಂಡತಿ ಯಾರೇ ಇದ್ದರೂ ಕೂಡ ಆ ಒಂದು ಚಿಂತನೆಯನ್ನು ಸ್ಪಷ್ಟವಾಗಿ ಮಾನಸಿಕವಾಗಿ ತೆಗೆದುಕೊಂಡು ಆ ರೀತಿಯಾಗಿ ಬದುಕುವ ರೀತಿಯನ್ನು ರೂಢಿಸಿಕೊಳ್ಬೇಕಾಗ್ತದೆ. ಇಂಥ ಉತ್ತಮ ಮಾರ್ಗದರ್ಶನಕ್ಕೆ ನಮ್ಮನ್ನು ಸಂಪರ್ಕ ಮಾಡಿದರೆ ನಾವು ಕೂಡ ಅತ್ಯಂತ ಸೂಕ್ತವಾಗಿ ಅತಿ ಸುಲಭದಲ್ಲಿ ಯಾವ ರೀತಿ ನಿಮ್ಮ ಜಾತಕ ಫಲವನ್ನು ಹೊಂದಿದೆ, ಅದಕ್ಕೆ ಯಾವ ರೀತಿಯಾಗಿ ನಿಮ್ಮ ನಡತೆಯನ್ನು ರೂಪಿಸಿಕೊಳ್ಬೇಕು, ಆ ಮೂಲಕ ಹೇಗೆ ಧನಾತ್ಮಕ ಚಿಂತನೆಯನ್ನು ಮಾಡುವ ಮೂಲಕ ನಿಮ್ಮ ಧನಾತ್ಮಕವಾದಂತಹ ಒಂದು ಫಲಿತಾಂಶಕ್ಕೆ ನೀವು ಹೋರಾಡಬಹುದು ಎಂಬುದಾಗಿ ಮಾರ್ಗದರ್ಶನ ಖಂಡಿತವಾಗಿ ನಿಸ್ವಾರ್ಥವಾಗಿ ಮಾಡ್ತೇವೆ. ಅದಕ್ಕಾಗಿ ನಮ್ಮನ್ನು ಸಂಪರ್ಕಿಸ್ಬೋದು. ಅದಕ್ಕಾಗಿ ಈ ಒಂದು ಲಿಂಕನ್ನು ಕೂಡ ನಮ್ಮ ಜಾಲತಾಣದಲ್ಲಿ ಹರಿದಾಡ್ತಾ ಇರ್ತಕ್ಕಂಥ how to contact ಎನ್ನುವಂಥ ವಿಡಿಯೋವನ್ನು ನೇರವಾಗಿ ಯೂಟ್ಯೂಬ್ ಚಾನಲ್ ಹೋಗಿ ನೋಡ್ಬೋದು, ಇಲ್ಲ ನಮಗೆ ವಾಟ್ಸಪ್ ಮೂಲ ಮಾಡುವ ಮೂಲಕವಾಗಿ ವಿಡಿಯೋವನ್ನು ಕೇಳ್ಬೋದು. ನಾವು ವಿಡಿಯೋವನ್ನು ಕಳಿಸಿ ಅದನ್ನು ಫಾಲೋ ಅಪ್ ಮಾಡಿದ್ರು ಕೂಡ ನಾವೇ ನಿಮಗೆ ಕಾಲ್ ಮಾಡಿ ಮಾರ್ಗದರ್ಶನ ಮಾಡ್ತೇವೆ. ಹಾಗಾಗಿ ಅದೇ ರೀತಿಯಾಗಿ ಮುಂದಿನ ಒಂದು ರಾಶಿ ಅಂತಂದರೆ ಈ ವೃಶ್ಚಿಕ ರಾಶಿಯವರಿಗೆ ತುಲಾರಾಶಿ. ಈ ತುಲಾರಾಶಿಯವರಿಂದಲೂ ಕೂಡ ಅತ್ಯಂತ ಎಚ್ಚರಿಕೆ ಬೇಕು. ಎಲ್ಲಾದರೂ ಅನೇಕ ವಿಷಯಗಳನ್ನು ಕಳೆದುಕೊಳ್ಳುವಂತಹ ಕೊಳ್ಳುವಂತಹ ಸಂದರ್ಭ, ಸಂಬಂಧಗಳನ್ನು ಹಾಳು ಮಾಡಿಕೊಳ್ಳುವಂಥ ಸಂದರ್ಭ ಇತ್ಯಾದಿಗಳು ಕಂಡು ಬರ್ಬೋದು. ಆದ್ದರಿಂದ ಮಿತ್ರರೇ, ಅತ್ಯಂತ ಎಚ್ಚರಿಕೆಯಿಂದ ಇಂಥವರ ಯಾವ ಈ ರಾಶಿಗಳಿದ್ದಾವೆ, ಮೇಷರಾಶಿ, ಮಿಥುನ ರಾಶಿ ಮತ್ತು ತುಲಾ ರಾಶಿಯವರಿಂದ ಸಂಜಾತರಿಂದ ಅವರಿಗೆ ಸಹಕಾರ ಕೊಡುವಷ್ಟು ಕೊಡಿ, ಆದರೆ ಒಂದು ಮಿತಿ ಇರಲಿ, ಅದರ ಪ್ರಕಾರವಾಗಿ ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡಿ ಎಂಬುದಾಗಿ ನಾವು ಹೇಳ್ತೇವೆ. ಮಿತ್ರರೇ, ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವಂತಹ ನಮ್ಮ ಆರ್ಷ ಸನಾತನ ಪರಂಪರೆಯ ಋಷಿವಾಕ್ಯಗಳಂತೆ, ಹಾಗೆ ಆತ್ಮನಿರ್ಭರ ಭಾರತಂ ಎನ್ನುವಂತೆ ನಮ್ಮ ಆತ್ಮಬಲ ಹೆಚ್ಚಿಗೆ ಆಗುವಂತಹ ಕ್ರಿಯೆ ಈ ಭಾರತ ಭೂಮಿಯಲ್ಲಿ ಆಗಬೇಕಾಗಿದೆ. ಮತ್ತೊಮ್ಮೆ ಭಾರತ ಭೂಮಿ ಅತ್ಯಂತ ಉತ್ತಮ ಸಂಸ್ಕಾರಯುಕ್ತರಿಂದ ಸಂಪೂರ್ಣವಾಗಿ ಸಂತೋಷ ಉಲ್ಲಾಸದಿಂದ ತುಂಬಿ ತುಳುಕಬೇಕಾಗಿದೆ. ಅಂಥ ಒಂದು ಸುದಿನಕ್ಕಾಗಿ ನಮ್ಮ ಜೀವನವನ್ನು ಮುಡಿಪಾಗಿಡ್ತೇವೆ. ಅಂಥ ಒಂದು ಮಾರ್ಗದರ್ಶನಕ್ಕಾಗಿ ನಿಮಗೋಸ್ಕರ ನಾವು ಕಾಯ್ತಾ ಇರ್ತೇವೆ. ಅದೇ ರೀತಿಯಾಗಿ ನಿಮ್ಮ ಸಂಸ್ಕಾರಯುಕ್ತವಾದ ಕಮೆಂಟ್ ಇದನ್ನು ಬಲಗೊಳಿಸ್ತದೆ. ಈ ನಿಮ್ಮ ಸಂಸ್ಕಾರಯುಕ್ತವಾದಂಥ ಶೇರ್, ನಿಮ್ಮ ಒಳ್ಳೆಯ ಉದ್ದೇಶದಿಂದ ಮಾಡುವ ಶೇರ್ ಆ್ಯಂಡ್ ಲೈಕ್ ನಮ್ಮ ಒಂದು ಉತ್ತಮ ಚಿಂತನೆಗೆ ಬಲ ಕೊಡ್ತದೆ. ಅದೇ ರೀತಿಯಾಗಿ ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂಬುದಾಗಿ ನಾವು ನಂಬಿದ ಭಗವಂತನಲ್ಲಿ ಹೃತ್ಪೂರ್ವಕವಾಗಿ ನಮಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲದಿದ್ದರೂ ಭಾರತೀಯರಾದಂತಹ ನೀವು ಅತಿ ಉತ್ತಮವಾದಂತಹ ಭಾರತಾಂಬೆಯ ಮಕ್ಕಳಾಗಿ ನಮ್ಮವರೇ ಆದಂಥ ನಿಮಗೆಲ್ಲ ಕೂಡ ಭಗವಂತನ ಕೃಪೆ ಸದಾ ಇರಲಿ ಅಂತ ಬೇಡ್ತಾ, ಲೋಕ ಸಮಸ್ತ ಸುಖಿನೋ ಭವಂತು.